ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಬೂದುಗುಂಬಳಕಾಯಲ್ಲಿ ಮಾಡುವಂತಹ ಹಲ್ವ ಬಿಸಿ ಬಿಸಿ ಒಂದೇ ಒಂದು ಸ್ಪೂನ್ ತಿಂದರೆ ಸಾಕು, ಈ ಕಾಶಿ ಹಲ್ವನ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಕಾಶಿ ಹಲ್ವ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ನಾನು ಈ ಕಾಶಿ ಹಲ್ವ ಮಾಡೋದಕ್ಕೆ ಅರ್ಧ ಕೆ ಜಿ ಬೂದುಗುಂಬಳಕಾಯಿ ತಗೊಂಡಿದ್ದೀನಿ. ಈ ಥರ ಮೇಲೆಲ್ಲ ಸಿಪ್ಪೆ ಎಲ್ಲ ತೆಗೆದು ಬೀಜ ಎಲ್ಲ ತಕ್ಕೊಂಡು ನೀಟಾಗಿ ಈ ಥರ ರೆಡಿ ಮಾಡ್ಕೋಬೇಕು. ನಾವು ತುರಿಯೋಕ್ಕೂ ಕೂಡ ಈಸಿ ಆಗುತ್ತೆ ನೋಡಿ. ಇವಾಗ ಈ ಥರ ತುರಿಯೋ ಇದ್ರಲ್ಲಿ ಈ ಥರ ತುರ್ಕೋತಾ ಇದ್ದೀನಿ. ಎಲ್ಲನೂ ಕೂಡ ಇದೇ ರೀತಿ ತುರಿದಾದ್ಮೇಲೆ ನೋಡಿ, ಇದು ನೀರು ಬಿಟ್ಕೊಂಡಿದೆ. ಇವಾಗ ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಇಲ್ಲಿ ಒಂದು ಕಪ್ಪು ಬೂದುಗುಂಬಳಕಾಯಿ ಆಗಿದೆ. ನಾನು ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಇನ್ನೂ ಬೇಕು ಅಂದರೆ ಜಾಸ್ತಿ ಹಾಕೋಬೋದು ಸಕ್ಕರೆನ. ಮತ್ತು ಗೋಡಂಬಿ ತೊಗೊಂಡಿದ್ದೀನಿ ಒಂದು ಹತ್ತು ಪೀಸಷ್ಟು. ನೀವು ದಪ್ಪಕ್ಕಾದರೂ ಹಾಕ್ಬೋದು, ನಾನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಪ್ಪ ತೊಗೊಂಡಿದ್ದೀನಿ, ಒಂದು ಮೂರು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ತುಪ್ಪ ಹಾಕ್ಬೇಕಾದ್ರೆ ಎಷ್ಟು ಹಾಕೋದು ಅಂತ ಹೇಳ್ತೀನಿ. ಇವಾಗ ಮೊದಲಿಗೆ ಅಲ್ಲಿ ಸ್ಟವ್ ಅಂಟಿಸಿ ಒಂದು ಪಾತ್ರೆ ಇಟ್ಟಿದ್ದೀನಿ. ನಾವೇನು ತುರಿದು ಇಟ್ಕೊಂಡಿದ್ವ ಬೂದ್ಗುಂಬಳಕಾಯಿನ ಇದಕ್ಕೆ ಹಾಕೋಬೇಕು. ಇವಾಗ ನಾವು ನೀರು ಸಮೇತ ಹಾಕೋಬೇಕು. ಆ ನೀರನ್ನ ಯಾವುದೇ ಕಾರಣಕ್ಕೂ ಚೆಲ್ಲಕ್ಕೆ ಹೋಗ್ಬಾರ್ದು. ಆ ನೀರು ಜೊತೆನೇ ಬೂದ್ಗುಂಬಳಕಾಯಿ ಬೇಯುತ್ತಲ್ಲ, ಆವಾಗ ತುಂಬಾ ರುಚಿ ಕೊಡುತ್ತೆ ಅದು. ಆ ನೀರು ಕಮ್ಮಿ ಆಗೋವರೆಗೂ ಸಣ್ಣ ಉರಿ ಇಟ್ಕೊಂಡೆ ನಾವು ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇಲ್ಲಾಂದರೆ ನೀವು ಸಣ್ಣ ಉರಿ ಮಾಡಿಕೊಂಡೆ ಒಂದು ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ಮಾಡ್ಕೋಬೋದು, ಆಗ ನೀರೆಲ್ಲ ಕಮ್ಮಿ ಆಗುತ್ತೆ ನೋಡಿ. ಇವಾಗ ಸ್ವಲ್ಪ ನೀರು ಇರುವಂಗೆ ಒಂದೇ ಒಂದು ಚಿಟಿಕೆ ಕಲರ್ ಹಾಕ್ತಾಯಿದ್ದೀನಿ ನಾನು, ಕೇಸರಿ ಕಲರು. ನಿಮ್ಮ ಮನೇಲಿ ಏನಾದರೂ ಕೇಸರಿ ದಳ ಇದ್ದರೆ ಹಾಕ್ಕೋಬೋದು. ನಾನಿಲ್ಲಿ ಒಂದೇ ಒಂದು ಚಿಟಿಕೆ ಅಷ್ಟು ಕಲರ್ ಹಾಕಿದ್ದೀನಿ, ಯಾಕಂದರೆ ಹಲ್ವ ಸ್ವಲ್ಪ ಚೆನ್ನಾಗಿರುತ್ತೆ ಕಲರ್ ಹಾಕಿದ್ರೆ ಅಂತ. ಒಂದೇ ಒಂದು ಚಿಟಿಕೆ ಹಾಕಿ ಸಾಕು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದು ಇನ್ನೂ ನೀರೆಲ್ಲ ಕಮ್ಮಿ ಆಗಬೇಕು ಸ್ವಲ್ಪ. ನಾವು ಸಣ್ಣ ಊರಲ್ಲೇ ಹತ್ತರಿಂದ ಒಂದು ಹದಿನೈದು ನಿಮಿಷನಾದ್ರೂ ಇದನ್ನು ಬೇಯಿಸ್ಕೋಬೇಕು ಚೆನ್ನಾಗಿ, ನೀರು ಕಮ್ಮಿ ಆಗೋವರೆಗೂ. ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿ ಈ ಥರ ಬೇಯಿಸ್ಕೋಬೇಕು. ಇವಾಗ ಪ್ಲೇಟ್ನ ತೆಗ್ದಿಟ್ಟಿದ್ದೀನಿ. ಇವಾಗ ನೀರೆಲ್ಲ ಕಮ್ಮಿ ಆಗಿದೆ. ಈ ಟೈಮಲ್ಲಿ ನಾವು ಸಕ್ಕರೆ ಹಾಕ್ಕೋಬೇಕು. ನಿಮ್ಗೇನಾದ್ರು ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಒಂದು ಬಟ್ಲು ಬೂದ್ಗುಂಬಳಕಾಯಿ ತುರಿಗೆ ನಾನಲ್ಲಿ ಅರ್ಧ ಬಟ್ಲಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನೀವು ಇನ್ನೊಂದು ಸ್ವಲ್ಪ ಬೇಕಾದ್ರೆ ಕಾಲು ಭಾಗ ಅಷ್ಟು ಹಾಕ್ಕೋಬೋದು ಎಕ್ಸ್ಟ್ರಾ ಬೇಕು ಅಂದರೆ. ಇವಾಗ ಸಕ್ಕರೆ ಕರಗೋವರೆಗೂ ಅದೊಂದು ಸ್ವಲ್ಪ ಪಾಕ ಬರೋವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಇದು ಕೂಡ ಒಂದು ಐದು ನಿಮಿಷ ಮುಚ್ಚಿಡೋಣ. ಸಕ್ಕರೆ ನೀರೆಲ್ಲ ನೀಟಾಗಿ ಅದು ಪಾಕ ಥರ ಬರಬೇಕು. ಸ್ವಲ್ಪ ಸಕ್ಕರೆ ನೀರು ಕಮ್ಮಿ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಸಕ್ಕರೆ ನೀರು ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಇನ್ನೊಂದ್ಸಲಿ. ಇವಾಗ ನಾನಿಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಜಾಸ್ತಿ ತುಪ್ಪ ಹಾಕಿದ್ರು ಮೇಲೆಲ್ಲ ತೇಲ್ತಾ ಇರುತ್ತೆ. ಅದರಿಂದ ತುಪ್ಪನ ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಇವಾಗ ಎರಡನೇ ಸ್ಪೂನ್ ತುಪ್ಪ ಹಾಕೋತಾ ಇರೋದು ನಾನು. ಅದು ಸ್ವಲ್ಪ ತುಪ್ಪ ಕಮ್ಮಿ ಆದಂಗೆ ಆದಂಗೆ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ತುಪ್ಪ ಹಾಕೋಕೆ ಹೋಗ್ಬಾರ್ದು. ಅಷ್ಟೊತ್ತಿಗೆ ನಾವಿಲ್ಲಿ ಏನು ಗೋಡಂಬಿ ತೊಗೊಂಡಿದ್ವೋ ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಗೋಡಂಬಿನ ನಾನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇದ್ರೊಳಗಡೆ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಟೋಟಲಾಗಿ ಮೂರು ಸ್ಪೂನ್ ತುಪ್ಪ ಅಷ್ಟೇ ಹಾಕಿರೋದು ಹಲ್ವಕ್ಕೆ. ಅಂದರೆ ಅರ್ಧ ಕೆ ಜಿ ಹಲ್ವಕ್ಕೆ ತುರಿದಾಗ ಎಷ್ಟಿರುತ್ತೆ, ನಾವು ಅದನ್ನು ಹುರ್ದಿ ಹುರ್ದಿ ಮಾಡೋಷ್ಟರಲ್ಲಿ ಇಷ್ಟೇ ಎಷ್ಟು ಕಮ್ಮಿ ಆಗುತ್ತೆ ಅಲ್ವಾ, ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಮೂರು ಸ್ಪೂನು ತುಪ್ಪ ಅಷ್ಟೇ ಹಾಕ್ಕೊಂಡಿರೋದು. ನಿಮಗಿನ್ನ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ನೋಡಿ, ಕಾಶಿ ಹಲ್ವಾ ತುಂಬಾ ಚೆನ್ನಾಗಿ ಬಂದಿದೆ, ರೆಡಿಯಾಗಿದೆ. ನೀವು ಒಂದ್ಸಲಿ ಮನೇಲಿ ಬೂದುಗುಂಬಳಕಾಯಿ ತಂದ್ಬಿಟ್ಟು ಈ ಥರ ಕಾಶಿ ಹಲ್ವಾ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ, ಬಾಯಿಗಿಟ್ಟರೆ ಕರಗೋ ಥರ ಇರುತ್ತೆ. ಮತ್ತು ಬೂದುಗುಂಬಳಕಾಯಿ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಅದರಲ್ಲೂ ಬೆಲ್ಲ ಹಾಕಿ ಮಾಡಿದ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಸಕ್ಕರೆ ಹಾಕಿದ್ದೀನಿ, ನೀವು ಒಂದ್ಸಲಿ ಬೆಲ್ಲ ಹಾಕ್ಬಿಟ್ಟು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ.